ತಮ್ಮ ಎಜುಕೇಶನ್ ಮಾಡಿ ಸರ್.
Bcom ಮುಗಿದೆ ಸರ್.
Bcom ಮುಗಿಸಿ ಮತ್ತೆ ನೀವು ಅಗ್ರಿಕಲ್ಚರ್ ಯಾಕೆ ಜಾಬ್ ಏನು ಮಾಡಲಿಲ್ಲ ಸರ್?
ಇಲ್ಲ ಸರ್, ನಮಗೂ ಸ್ಯಾಟಿಸ್ಫೈ ಇದ್ರಲ್ಲೇ ಇತ್ತು.
ಹಾಂ.
ಮತ್ತೆ
ನಮ್ಮ ಅಂತ ನಾನು ಹುಕ್ಕೇರಿ ತಾಲೂಕು ಬರುವಂತ ಈ ಕುರಣಿವಾಡಿ ಗ್ರಾಮದಲ್ಲಿ ಇಲ್ಲಿ ಒಬ್ಬರು ಪ್ರಗತಿಪರ ಯುವ ರೈತರು ಇದ್ದಾರೆ. ಅವ್ರು ಪರಿಚಯ ಮಾಡ್ಕೊಂಡು ಅವರು ಒಂದು ಪೇರಲ ತೋಟ ಮಾಡ್ಕೊಂಡಿದ್ದಾರೆ. ಅದು ಎಷ್ಟು ವರ್ಷ ಎಷ್ಟು ವರ್ಷ ಆಯ್ತು ಮಾಡ್ಕೊಂಡು, ಅದ್ರ ಹಿನ್ನೆಲೆ ಒಂದು ಅವರ ಪರಿಶ್ರಮವನ್ನು ಕೇಳೋಣ. ನಮಸ್ಕಾರ ಸರ್.
ನಮಸ್ತೆ.
ಸರ್, ತಮ್ಮ ಹೆಸರು?
ಸಂತೋಷ್ ಭೋಷಿ.
ತಮ್ಮ ಎಜುಕೇಶನ್ ಮಾಡಿ ಸರ್.
Bcom ಮುಗಿದೆ ಸರ್.
Bcom ಮುಗಿಸಿ ಮತ್ತೆ ನೀವು ಅಗ್ರಿಕಲ್ಚರ್ ಯಾಕೆ ಜಾಬ್ ಅದು ಏನು ಮಾಡಲಿಲ್ಲ ಸರ್?
ಇಲ್ಲ ಸರ್, ನಮಗೂ ಸ್ಯಾಟಿಸ್ಫೈ ಇದ್ರಲ್ಲೇ ಇತ್ತು.
ಹಾಂ.
ಮತ್ತೆ ಪೂರ್ವತಃ ಪೂರ್ವಜರಿಂದ ಕೃಷಿ ಮಾಡ್ತಾ ಇದ್ರು, ಅದ್ ನೋಡ್ತಾ ಇದ್ದು ಇದ್ರಲ್ಲಿ ಬಹಳ ಆಸಕ್ತಿ ಇದೆ ಅಂತ ಇದನ್ನೇ ಮಾಡ್ತಾ ಇದ್ವಿ ಸರ್.
ಹ್ಞೂ. ತಾವು ಇದಕ್ಕಿಂತ ಮೊದಲು ಜಾಬ್ ಅದು ಏನು ಮಾಡಿರಿ ಸರ್?
ಎಲ್ಲಿ ಮಾಡಲ್ಲ ಸರ್.
ನೀವು ಸ್ಟಾರ್ಟಿಂಗ್ ಕೃಷಿಯಲ್ಲೇ ಬರ್ತೊಡಗಿದ್ರಿ.
ಹಾ, ಕೃಷಿಲಿ ಇದ್ದೆ ಸರ್.
ತಾವು ಪೇರ್ಲ ಹಾಕಿ ಎಷ್ಟು ವರ್ಷ ಆಯ್ತು ರೀ?
ಆರು ವರ್ಷ ಆಯ್ತು ಸರ್.
ಆರು ವರ್ಷ.
ಹಾ
ಆರು ವರ್ಷದಲ್ಲಿ ವರ್ಷಕ್ಕೆ ಇಳುವರಿ ಎಷ್ಟು ಬರುತ್ತೆ ಸರ್ ಅದು?
ಸರ್, ಮೊದಲನೇ ವರ್ಷ ಹಾಕಿದ ವರ್ಷ ಅಂತೂ ಗಿಡ ಸಣ್ಣ ಇರ್ತವೆ.
ಹಾಂ.
ಆ ಕಾರಣದಿಂದ ಮೊದಲನೇ ವರ್ಷ ಹಚ್ಚಿ ಒಂದ್ ವರ್ಷ ಸ್ಟಾರ್ಟ್ ಆಯ್ತು. ಅದ್ರ ನಂತರ ಸ್ವಲ್ಪ ಪೈಲ ವರ್ಷ ಕಮ್ಮಿ ಬರ್ತು, ಮೂರ್ ನಾಲ್ಕು ಟನ್ ಮತ್ತ ಇಳುವರಿ ಬಂತು. ನಂತರ ಪ್ರತಿ ವರ್ಷ ಹೋಗ್ತಾ ಹೋಗ್ತಾ ಜಾಸ್ತಿ ಬರ್ತಾ ಇದೆ ಈಗ.
ಹ್ಞೂ ಹ್ಞೂ ಈತ ಈಗ ಎಷ್ಟು ಆಗ್ತದೆ ಸರ್ ವರ್ಷ?
ಸರ್, ಒಂದು ವರ್ಷಕ್ಕೆ ಒಂದು ಇದು ಒಂದು ಎಕರೆಯಲ್ಲಿ ನಮ್ಗ ಹತ್ತರಿಂದ ಹನ್ನೆರಡು ಹದಿನೈದು ಟನ್ ಮಟ್ಟ ಬರ್ತದೆ ಸರ್.
ಹ್ಞೂ. ತಾವು ಹೆಂಗೆ ಕೆ ಜಿ ಮಾರ್ತಾರೆ?
ಈಗ ನಲ್ವತ್ತು ರೂಪಾಯಿ ಕೆಜಿ ಹೋಗ್ತಾ ಹೋಗ್ತಾ ಇದೆ ಸರ್.
ಒಂದು ಕೆ ಜಿ ವಾರದಲ್ಲಿ ಎಷ್ಟು ಸಲ ಕಟಾವು ಮಾಡಿ ಸರ್?
ಸರ್, ಡೈಲಿ ಮಾಡ್ತೇವೆ ಸರ್ ನಮ್ದು.
ಡೈಲಿ ಕಟಾವು ರೀ?
ಹಾ ಸರ್.
ಹಾಂ. ಕಸ್ಟಮರ್ ಹೆಂಗಿದೆ ಸರ್?
ಹಾ, ಇಲ್ಲ, ನಮ್ದು ಡೈಲಿ ಕಸ್ಟಮರ್ ಇದೆ ಸರ್. ಡೈಲಿ ಎಷ್ಟು ಹಾರ್ವೆಸ್ಟಿಂಗ್ ಬರುತ್ತಲ್ಲ ಅಷ್ಟು ನೋಡ್ಕೊಂಡು ಡೈಲಿ ಅಷ್ಟು ಮಂದಿ ಮಾಡ್ತೇವೆ ಸರ್.
ಇದಕ್ಕೇನ ರೋಗ ರುಜಿನ ಯಾವ ಥರ?
ಇದಾವೆ ಸರ್, ಆದ್ರೆ ನಾವು ಸ್ಪ್ರೇ ಕೊಡ್ತಾ ಇದ್ವಿ, ಅಂದ್ರೆ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ. ಈಗ ಈ ಮಂಜಿಗೆ ಅದು ಏನಾರ ಹೋದ್ರದು ಅದು ಆ ಥರ?
ಹಾ ಸರ್, ಕ್ಲೈಮೇಟ್ ವೇರಿಯೇಷನ್ ಆದಾಗ ಸ್ವಲ್ಪ ತೊಂದರೆಗಳಾಗ್ತವೆ. ಆದ್ರೆ ಮೈಕ್ರೋನ್ಯೂಟ್ರಿಯೆಂಟ್ ಆಗಲಿ ಮತ್ತೆ ಮತ್ತೊಂದು ಏನಾಗಲಿ ಸ್ಪ್ರೇ ಮಾಡಿದ್ರೆ ಎಲ್ಲ ಬರೋಬರ ಆಗ್ತದೆ.
ತಮ್ಮ ಈ ಕೃಷಿಯಲ್ಲಿ ಬಂದ್ರಿ ಈಗ ಪೇರ್ಲ ತೋಟ ಮಾಡಿದ್ರಿ, ಮತ್ತೆ ಇದನ್ ಬಿಟ್ಟು ಮತ್ತೇನಾರ ಮಾಡ್ಕೊಂಡಿದ್ದೀರ?
ಓಕೆ ಸರ್, ಮತ್ತೆ ನಾವು ಕಲ್ಲಂಗಡಿ ಮಾಡ್ತೇವೆ, ಡಬ್ಬು ಮಾಡ್ತೇವೆ ಸರ್, ಮೆಣಸಿನ ಗಿಡ ಮಾಡ್ತೇವೆ, ಮತ್ತೆ ಬೇರೆ ಬೇರೆ ತರಕಾರಿ ಎಲ್ಲ ಬೆಳಿತೇವೆ ಸರ್.
ಹಾಂ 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 ಹ್ಞೂ ಓಕೆ. ಏನಂತಾವ್ರಿ ಪೇರ್ಲ ತೋಟ ಯಾವ ಥರ ಇದೆ ಮತ್ತು ಇಲ್ಲಿ ಇದರ ರೋಗ ಬಗ್ಗೆ ಮತ್ತು ಇದರ ಇಳುವರಿ ಬಗ್ಗೆ ಎಲ್ಲ ಒಂದು ಮಾಹಿತಿ ಕೊಟ್ಟರು. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡ್ ಬನ್ನಿ ಸರ್.
ಇದು ಡ್ರೈ ಏರಿಯಾ, ಸ್ವಲ್ಪ ಇಲ್ಲಿ ನೀರ್ ಕಮ್ಮಿ ಇದೆ. ಮತ್ತೊಂದ್ ಕಡೆ ನಮ್ದಲ್ಲಿ ಒಂದ್ ಮೂರ್ ಕಿಲೋಮೀಟರ್ ಇಂದ ಬೋರ್ವೆಲ್ ಹಾಕಿ ಅಲ್ಲಿಂದ ಲಿಫ್ಟ್ ಇರಿಗೇಷನ್ ಮಾಡಿದ್ವಿ, ಮಾಡ್ಕೊಂಡೇವೆ ಸರ್ ಇಲ್ಲಿ.
ಸೊ ಮೂರು ಕಿಲೋಮೀಟರ್ ಪಕ್ಕ ಮಾಡ್ಕೊಂಡ್ ಬಂದ್ರಿ ನೀವು?
ಹೌದು ಸರ್.
ಹ್ಞೂ. ಇಲ್ಲೆಲ್ಲ ನೀರಾವರಿ
ಅಂದ್ರೆ ಈ ಟೈಮಲ್ಲಿ February March sir dry area ಇದೆ. ಆದ್ರೆ ಆ ಟೈಮ್ಗೆ ಹೋಗಿ ಇಲ್ಲಿ ನೀರ್ ಕಮ್ಮಿ ಆಗುತ್ತೆ ಸರ್. ಇಲ್ಲಿ ಬೋರ್ವೆಲ್ ಇದೆ, ಆದ್ರೆ ನೀರ್ ಬಹಳ ಕಮ್ಮಿ ಆಗುತ್ತೆ. ಆ ಕಾರಣದಾಗಿ ನಾವು ಇಲ್ಲಿ ಆ ಮೂರ್ ಕಿಲೋಮೀಟರ್ ಇಂದ ಒಂದು ಮತ್ತೊಂದು ಜಮೀನ್ ಇದೆ ನಮ್ದು, ಅಲ್ಲಿಂದ ಬೋರ್ ಹಾಕಿ ಅಲ್ಲಿಂದ ಪೈಪ್ಲೈನ್ ಹಾಕಿ ತಂದು ಇಲ್ಲಿ ಲಿಫ್ಟ್ ಇರಿಗೇಷನ್ ಮಾಡಿದ್ವಿ ಸರ್.
ಸರ್, ಅಲ್ಲಿ ಎಷ್ಟು ಫುಟ್ ಹೊಡೆದಿರ್ಬೋದು ಸರ್?
ಸರ್, ಅಲ್ಲಿಂದ ಐದ್ನೂರು ಫೂಟ್ ಇದೆ ಬೋರ್ ಇದೆ ಅಲ್ಲಿಂದ.
ಹಾಂ. ಅಲ್ಲಿಂದ ನೀವು ಪೈಪ್ಲೈನ್ ಮುಖಾಂತರ ನೀರು ಸರ್?
ಹಾ, ಅಲ್ಲಿಂದ ಪೈಪ್ಲೈನ್ ಬೋರ್ವೆಲ್ನಿಂದ ಸರ್.
ಎಷ್ಟು ವರ್ಷ ಆಯ್ತು ಸರ್ ಅಲ್ಲಿಂದ ಪೈಪ್ಲೈನ್ ಮಾಡ್ಕೊಂಡು?
ಅಲ್ಲಿಂದ ಹಾಕಿ ಒಂದು ನಾಲ್ಕು ವರ್ಷ ಆಯ್ತು ಸರ್.
ಹಾಂ.
ಮೊದಲು ಇಲ್ಲಿ ಇಲ್ಲಿ ಬೋರ್ ಇದ್ದು ಅದರಿಂದ ಇಲ್ಲಿ ನೀರಿನ ಅಭಾವ ಆಗ ಆಗ ಆದ್ರಿಂದ ಅಲ್ಲಿಂದ ನಾವು ಬೋರ್.
ಸರ್ ತಾವು ಪೇರ್ಲ ಹಾಕಿದ್ರಿ, ಯಾವ ತರ ಸರ್ ಇದು?
ಇದು ಜೀವ್ಲೆಸ್ ಅಂತ ಸರ್.
ಜಿ ವಿಲಾಸ್. ಹ್ಞೂ ಎಷ್ಟು ಗಿಡಗಳು ಹಚ್ಚಿರಿ ಒಂದು ಎಕರೆ?
ಸರ್ ಒಂದೂವರೆ ಎಕರೆ ಇದೆ ಸರ್ ಇದು.
ಹಾಂ, ಹದಿನೈದು ಪಾಯಿಂಟ್.
ನಾವು ಹದಿನೈದು ನೂರ ಪ್ಲಾಂಟ್ ಹಾಕಿದ್ದೀವಿ ಸರ್. ಹಾ ಸರ್, ಇಲ್ಲಿ ಅಹಮದ್ ನಗರದಿಂದ, ಮಹಾರಾಷ್ಟ್ರದ
ತಾವು ಸಸಿ ಎಲ್ಲಿ ತಂದ್ರಿ ಅದು? ಮಹಾರಾಷ್ಟ್ರ ಅಹಮದಾಬಾದ್. ಹೆಂಗೆ ಒಂದು ಸಸಿ ಬೇಕು ಸರ್ ನಿಮ್ಗೆ?
ಸರ್. ನಾವು ತರುವ ಆವಾಗ ಐವತ್ತು ರೂಪಾಯಿಗೆ ಒಂದು ಸಸಿ ಬಿದ್ದಿದೆ ಸರ್.
ಹ್ಞೂ ನೀವು ಹೋಗ್ತಾರ ಅವ್ರ
ಇಲ್ಲ ಸರ್, ಅವರೇ ಇಲ್ಲಿ ಡೆಲಿವರಿ ಕೊಟ್ಟಿದ್ದಾರೆ
ಡೀಲ್ ಕೊಡ್ತಾರ. ಹಾಂ, ಇದಕ್ಕೆ ಗೊಬ್ಬರ ಯಾವ ಥರ ಏನೇನು ಮೇಂಟೈನ್ ಮಾಡ್ತಾರೆ?
ಸರ್. ಪ್ರತಿ ವರ್ಷ ಎರಡು ಸಲ, ಎರಡು ಬಾರಿ ವರ್ಷಕ್ಕೆ ಸಗಣಿ ಗೊಬ್ಬರ ಹಾಕ್ತೀವಿ ಮತ್ತು ಫ್ಯಾಕ್ಟ್ರಿ ಕಾಂಪೋಸ್ಟ್ ಗೊಬ್ಬರ ಹಾಕ್ತೀವಿ, ಮತ್ತೆ ಇದೇ ತರ ಇದು ಕೋಳಿ ಗೊಬ್ಬರ ಹಾಕ್ತೀವಿ, ಈ ತರ ಹಾಕ್ತೀವಿ.
ಹ್ಞೂ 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 ಹ್ಞೂ
ಮತ್ತು ಫರ್ಟಿಲೈಸರು, ವಾಟರ್ ಮ್ಯಾನೇಜ್ಮೆಂಟ್ ಎಲ್ಲ ಡ್ರಿಪ್ ಅಲ್ಲಿ ಮಾಡ್ತೇವೆ ಸರ್.
ಹ್ಞೂ ಮತ್ತೆ ಒಂದಷ್ಟು ವೆರೈಟಿಯಲ್ಲಿ ಹುಳುಗಳು ಜಾಸ್ತಿ ಆಗ್ತವೆ, ಯಾವ್ಯಾವ ಅದು ಇದು ಯಾವ ಥರ ಏನೋ ಸಮಸ್ಯೆ ಐತಿ ನಿಮ್ಗೆ?
ಸರ್ ಬೇರೆ ತೈವಾನ್ ಪಿಂಕ್ ಅಲ್ಲಿ ಬೇರೆ ವೆರೈಟಿಲಿ ಸ್ವಲ್ಪ ಫ್ರೂಟ್ ಫ್ಲೈದು ತೊಂದರೆ ಇದೆ.
ಹ್ಞೂ
ಆದ್ರೆ ನಮ್ದು ಈ ಜೀವಲಸ್ಗೆ ಸ್ವಲ್ಪ ಕಾಯಿ ಚಲೋ ಬರುತ್ತೆ, ಅದಕ್ಕೆ ತೊಂದರೆ ಯಾವ್ದು ಅದೇ ಆ ತರ ಯಾವ್ದು ತೊಂದರೆ ಬರಲ್ಲ ಸರ್ ಅದು.
ಇದು ವೈಟ್ ಐತಿ ಪಿಂಕ್ ಐತಿ?
ಸರ್ ವೈಟ್ ಇದೆ ಸರ್.
ಹಾಂ, ಈ ಮಾರ್ಕೆಟ್ ವೈಟ್ ಜಾಸ್ತಿ ವ್ಯಾಲ್ಯೂ ಇರ್ತದೆ, ಪಿಂಕ್ ಜಾಸ್ತಿ ವ್ಯಾಲ್ಯೂ.
ಸರ್ ಎಲ್ಲ ವ್ಯಾಲ್ಯೂ ಅಂತೂ ಎರಡಕ್ಕೂ ಇದೆ, ಆದ್ರೆ ಇದು ಗಟ್ಟಿ ಬರುತ್ತೆ, ತಿನ್ನಕ್ ಸ್ವೀಟ್ ಇದೆ, ಅದಕ್ಕೆ ತಿನ್ನ ಟೇಸ್ಟ್ ಇದೆ, ಮತ್ತೆ ಯಾವುದೇ ತರ ಹುಳಗಳಾಗಲ್ಲ ಇದರಲ್ಲಿ ಮೇನ್ ಆ ಕಾರಣ ಜಾಸ್ತಿ.
ಮತ್ತು ಸೀಡ್ ಸೀಡ್ಲೆಸ್ ಸೀಡ್?
ಹಾ ಸೀಡ್ ಇದೆ ಸರ್, ಅದು ಇದು ಫುಲ್ ಸೀಡ್ ಬರುತ್ತೆ, ಆದ್ರೆ ಟೇಸ್ಟ್ ತುಂಬಾ ಇದೆ, ಮತ್ತೆ ಇದರಲ್ಲಿ ಎನರ್ಜಿ ಸ್ವಲ್ಪ ಜಾಸ್ತಿ ಬರುತ್ತೆ
ಹಾಂ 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 ಈಗ ಒಂದು ಹಣ್ಣು ಎಷ್ಟು ಒಂದು ಯಾವ್ದು ತೂಕ ಕಟ್ಟು ಬರ್ತಂತ ಸರ್?
ಸರ್. ನಮ್ಮ ಅಂದಾಜು ಮುನ್ನೂರು ಗ್ರಾಮ್ದ ಅರ್ಧ ಕೆಜಿ ಬರುತ್ತೆ ಸರ್.
ಮುನ್ನೂರು ಗ್ರಾಮ್ ಅರ್ಧ ಕೆ ಜಿ ಒಂದು ಹಣ್ಣು.
ಹಾ ಸರ್, ಒಂದ್ ಹಣ್ಣು ಬರ್ತದೆ
ಹಾಂ ಹಾಂ ಈ ತಮ್ಮ ವರ್ಷಕ್ಕೆ ಆದಾಯ ಎಷ್ಟು ಇರ್ಬೋದು ಸರ್ ಇದು?
ಸರ್. ನಮ್ದು ನಲ್ವತ್ತು ರೂಪಾಯಿ ಕೆಜಿ ಅಂತ ಹೋಗ್ತಾ ಇದೆ ಇಲ್ಲಿ.
ಹಾಂ,
ಒಂದು ಹತ್ತು ಹದಿನೆಂಟು ಟನ್ ಅಂತೂ ಬಂದೇ ಬರುತ್ತೆ ಒಂದ್ ಎಕರೆಯಲ್ಲಿ. ನಮ್ದು ಇದು ಒಂದೂವರೆ ಎಕರೆ ಇದೆ, ನಮ್ಗೆ ಇಪ್ಪತ್ತು ಇಪ್ಪತ್ತೈದು ಟನ್ ವರೆಗೂ ಬರ್ತಾ ಇದೆ ಸರ್.
ಒಂದು ಹೆಚ್ಚು ಕಮ್ಮಿ ವರ್ಷಕ್ಕೆ ಒಂದು ಎರಡು ಲಕ್ಷ ಮೂರು ಲಕ್ಷ ಆದಾಯ ಐತೇನು ಸರ್?
ಇಲ್ಲ ಸರ್, ಒಂದು ಐದರಿಂದ ಆರು ಲಕ್ಷ ಮಟ್ಟ ಹೋಗುತ್ತೆ ಸರ್.
ಹ್ಞೂ ಹ್ಞೂ ಈ ತಾವು ಕೃಷಿ ತಿರುಗಿದ್ರಿ, ನೀವು ಹೊಸಾಗೇನೋ ಕೃಷಿ ಮಾಡ್ತಾರ ಪೇರ್ ಹಾಕ್ತದ ಮತ್ತೊಂದು ಏನೋ ಮಾಡ್ತಾ ಅವ್ರಿಗೆ ಏನೋ ಒಂದೇನೋ ಸಜೆಷನ್ ಕೊಡುವಂಥದ್ದು ಏನಾರ ತಮ್ಮ ಮಾಹಿತಿ?
ಹಾ ಸರ್. ಇಲ್ಲ ಮಾಡ್ಬೋದು ಸರ್, ಒಳ್ಳೇದಿದೆ ಅದು. ಆದ್ರೆ ಸ್ವಲ್ಪ ಅವ್ರು ಮೇಂಟೆನೆನ್ಸ್ ಮಾಡಿದ್ರೆ ಎಲ್ಲ ಚಲೋ ಆಗುತ್ತೆ ಸರ್.
ಹಾಂ
ಯಾರು ಹೊಸವಾಗಿ ಮಾಡಿದ್ರು ಅದನ್ನ ಹಚ್ಚಿ ಬಿಟ್ಬಿಟ್ರೆ ಆಗಲ್ಲ, ಆದ್ರೆ ಅದಕ್ಕೆ ವ್ಯವಸ್ಥೆ ಮಾಡ್ಬೇಕು, ಅದನ್ನ ಮೇಂಟೆನ್ಶಿಪ್ ಮಾಡಿದ್ರೆ ಒಳ್ಳೇದಾಗುತ್ತೆ
ಹಾಂ ಇದಕ್ಕೆ ಯಾವ ಮೇಂಟೈನ್ ಅಂದ್ರೆ ಮೇಂಟೈನ್ ಯಾವ ಥರ ಮೇಂಟೈನ್ ಏನು
ಸರ್. ನಾವು ಚಟ್ನಿ ಮಾಡ್ಬೇಕು, ಇದನ್ನು ಹಚ್ಚಿದ ಹಚ್ಚಿದ ನಂತರ ಒಂದೂವರೆ ತಿಂಗಳಿಗೆ ಚಟ್ನಿ ಮಾಡ್ತಾ ಚಾಲೂ ಆಯ್ತಂದ್ರೆ ಚಟ್ನಿ ಮಾಡ್ಕೋತಾ ಹೋಗ್ಬೇಕು ಸರ್. ಹಣ್ಣು ಹೂ ಬಿಡುವಾಗ ಸ್ಪ್ರೇ ಮಾಡ್ಬೇಕು, ಗೊಬ್ಬರ ಲಾಗುಡು ನೀರು ಎಲ್ಲ ಕೊಡ್ಬೇಕಾ ಕೊಡ್ತೆ.
ಅವೆಲ್ಲ ಬೆಡ್ರಿ ಪಡ್ಕೊಂಡಿರಿ ಸರ್?
ಹಾ ಎಲ್ಲ ಡ್ರಿಪ್ ಇದೆ ಸರ್ ನಮ್ದು.
ಹ್ಞೂ ಹ್ಞೂ ಇದು ಹಚ್ಚಿ ಎಷ್ಟು ದಿವ್ಸಕ್ಕೆ ಕಾಯಿ ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತೆ ಸರ್?
ಸರ್ ಅದು ಎಂಟು ತಿಂಗಳ ಫ್ಲವರಿಂಗ್ ಬರುತ್ತೆ, ಒಂದ್ ವರ್ಷಕ್ಕಂತ ಕಾಯಿ ನಾವು ಕಟಿಂಗ್ ಆಗುತ್ತೆ.
ಹ್ಞೂ ಒಂದು ವರ್ಷ. ಹಾಂ ಹಾಂ ಈಗ ಬೇರೆ ಕ್ರಾಪ್ ಅಂತ ಈ ಕ್ರಾಪ್ದಲ್ಲಿ ಎಷ್ಟು ಲಾಭ ಐತಿ ಐತಿ ಅಂತ
ಇದೆ ಸರ್. ನಮ್ಗೆ ಬೇರೆ ಕ್ರಾಪ್ ಬಂದು ಏನಾಗುತ್ತೆ, ಪ್ರತಿಯೊಂದು ಬೆಳೆ ತರಕಾರಿಯಲ್ಲಿ ಬೇರೆ ಅದನ್ನ ಮಾಡಿದ್ರೆ ನಾವು ಸರ್ಕೆ ಸರ್ಕೆ ತೆಗೆದು ಬೇರೆ ಬೇರೆ ಬೆಳೆ ತೆಗೆದು ಗಳೆ ಹೊಡೆಯೋದು ಮತ್ ಮಾಡೋದು ಅದು ಆಗುತ್ತೆ.
ಹ್ಞೂ
ಆದ್ರೆ ಇದು ಒಂದ್ಸಲ ಪ್ಲಾಂಟ್ ಹಚ್ಚಿದ್ರೆ ಮುಗಿದಿದೆ ಸರ್, ಹತ್ತು ಹದಿನೈದು ವರ್ಷ ಮಟ್ಟ ಬರುತ್ತೆ.
ಹ್ಞೂ ಇದು ಹದಿನೈದು ವರ್ಷ ಮಟ್ಟ ಗಿಡಗಳಿಗೆ ಏನೋ ಹೋಗಿದಲ್ಲ,
ಅದೇ ಮೇನ್ ಪಾಯಿಂಟ್. ಏನಾಗಲ್ಲ ಸರ್, ಹದಿನೈದು ವರ್ಷ ಕಂಟಿನ್ಯೂ ಇಳುವರಿ ಬರುತ್ತೆ
ಇದ್ರೊಳಗೆ ಅಂತರ್ ಬೇಸಾಯ ಏನಾರ ಮಾಡ್ಕೊಂಡಿದ್ರೆ ಮತ್ತೆ?
ಸರ್. ಸ್ಟಾರ್ಟಿಂಗ್ ಒಂದ್ ಎರಡು ವರ್ಷ ಗಿಡ ಸಣ್ಣ ಇದ್ದಾಗ ನಾವು ಎಲ್ಲ ತರ ಮಾಡ್ತಿದ್ವಿ, ಇದ್ರಿಗೆ ಚೆಂಡು ಹೂ ಹಚ್ತು, ಮತ್ತೆ ತರಕಾರಿ ಆಗ್ಲಿ ಸಣ್ಣ ಮೆಣಸಿನ ಗಿಡ ಆಗ್ಲಿ ಮಾಡಿದ್ವಿ.
ಹಾಂ ಹ್ಞೂ
ಈ ದೊಡ್ಡ ಪ್ಲಾಂಟ್ ಆಗ್ಬೇಕು, ದೊಡ್ಡ ಗಿಡಗಳು ಆದ್ಮೇಲೆ ನಾವು ಯಾವುದೇ ತರ ಅಂತೂ ಮಾಡ್ಲಿಲ್ಲ ಮಾಡ
ಇನ್ನು ಮತ್ತೆ ಕಟಿಂಗ್ ಮಾಡ್ತಾರೆ ಸರ್ ಇವನ್ನೆಲ್ಲ?
ಸರ್. ಕಂಟಿನ್ಯೂ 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 ಆಗಿ ಎರಡು ತಿಂಗಳು ಚಟ್ನಿ ಮಾಡ್ತಾ ಇರ್ತೀವಿ ಸರ್.
ಹಾಂ ಹಾಂ ಅದರಿಂದ ಹೊಸ ಚಿಗುರು ಬರ್ತವೆ.
ಹಾ, ಹೊಸ ಚಿಗುರು ಬರುತ್ತೆ. ಕಂಟಿನ್ಯೂ ನಾವು ಚಟ್ನಿ ಮಾಡೋದ್ರಿಂದ ಹನ್ನೆರಡು ತಿಂಗಳು ಸೀಸನ್ ಅಲ್ಲಿ ನಮ್ಗೆ ಹನ್ನೆರಡು ತಿಂಗಳು ಕಾಯಿ ಬರುತ್ತೆ. ಆ ಸೀಸನ್ ವೈಸ್ ಮಾಡಿದ್ರೆ ಸರ್ ಸೀಸನ್ ವೈಸ್ ಹಣ್ಣು ಬರುತ್ತೆ. ನಾವು ಕಂಟಿನ್ಯೂ ತಿಂಗಳಾಗ್ಲಿ ಎರಡು ತಿಂಗಳಾಗ್ಲಿ ಕಂಟಿನ್ಯೂ ಮಾಡ್ಕೊತ ಹಿಂದೆ ಮುಂದೆ ಸರ್ಕೆ ಸರ್ಕೆ ಮಾಡ್ತಾ ಇದ್ರೆ ಹನ್ನೆರಡು ತಿಂಗಳು ನಮ್ ಕಾಯಿ ಬ- ಬರ್ತಾ ಇದೆ ಸರ್.
ಈ ತಮ್ಮ ಬಿಸಿಲು ಜಾಸ್ತಿ ಆಕತಿ ಹೊಕ್ಕೆ ಸ್ವಲ್ಪ ಈ ಹೊಂದ್ಕೋತೈತಿ ಸರ್.
ಹೌದು ಸರ್, ಇದು ಹನ್ ಯಾ ಎಲ್ಲ ಟೆಂಪರೇಚರ್ ಬರುತ್ತೆ ಸರ್. ಬಿಸಿಲು ಜಾಸ್ತಿ ಇದ್ರೆ ಬರುತ್ತೆ, ಮಳೆಯಲ್ಲಿ ಬರುತ್ತೆ, ಎಲ್ಲ ಹನ್ನೆರಡು ತಿಂಗಳಲ್ಲಿ ಬರುತ್ತೆ ಸರ್ ಅದು.
ಹಾ, ಈಗ ಮಲ್ನಾಡ್ ಸೈಡ್ ಜಾಸ್ತಿ ಅಂದ್ರೆ ಅದು ಹುಳ ಬಾಧೆ ಪ್ರಾಬ್ಲಮ್ ಆಗ್ತೈತಿ.
ಹಾ ಸರ್, ಮಳೆಗಾಲ ಸ್ವಲ್ಪ ತೊಂದರೆ ಆಗುತ್ತೆ. ಆದ್ರೆ ಇಲ್ಲಿ ನಮ್ಮಲ್ಲಿ ಅಷ್ಟೊಂದಿಲ್ಲ. ತೈವಾನ್ ಪಿಂಕ್ ಇದೆ, ಆದ್ರೆ ಜೀವಲ ಸ್ವೈಟಿಗೆ ಯಾವ ತರ ತೊಂದರೆ ಇಲ್ಲ ಹಣ್ಣಿಂದು
ಹ್ಮ್ ಇದ್ರ ಮತ್ತೆ ಯಾವ್ದಾರ ಹೊಸ ತಳಿ ಯಾವ್ದೋ ಬಂದ ಮತ್ತೆ?
ಸರ್. ಈಗ ಮತ್ತೆ ಬೇರೆ ಬೇರೆ ಹೊಸ ಬಂದಿದೆ ಜಪಾನ್ ರೆಡ್ ಅದು. ಆದ್ರೆ ನಮ್ ಸೈಡ್ ಇನ್ನು ಅದು ಬಹಳ ಹೈ ಟೆಂಪರೇಚರ್ ಟೆಂಪರೇಚರ್ ಇರೋ ಜಾಗದಲ್ಲಿ ಅಷ್ಟೊಂದು ಸರಿಯಾಗಿ ಬರ್ತಾ ಇಲ್ಲ ಇಳುವರಿ.
ಹ್ಮ್
ಆಗ ಈ ಮತ್ತೆ ಈ ಜೀವಲಸ್ ಮಾತ್ರ ಎಲ್ಲ ಟೆಂಪರೇಚರ್ ಅಲ್ಲಿ ಎಲ್ಲ ಕಡೆ ಬರುತ್ತೆ, ಎಲ್ಲ ಸೀಸನ್ ಅಲ್ಲಿ.
ಈ ತಾವಾಗ ಈಗಾಗಲೇ ಮಾಡ್ಕೊಂಡು ಇದೆ ಐದಾರು ವರ್ಷ ಆಯ್ತು ಈಗ.
ಹೌದು
ಈಗ ಮತ್ತೊಂದು ಯಾರೋ ಪೆಲ್ಲ ಮಾಡ್ತಿರ್ತಾರೆ ಹೊಸ ಕೃಷಿಕರಿಗೆ, ಅವ್ರಿಗೆ ಯಾವ ತಳಿ ಮಾಡಕ್ ಸಜೆಷನ್ ಮಾಡ್ತಾರೆ?
ಸರ್, ನಾವು ಪ್ರಕಾರ ಈ ಜೀವಲಾಸ್ ಮಾಡೋದು ಉತ್ತಮ. ಯಾಕಂದ್ರೆ ಎಲ್ಲಾ ಟೆಂಪರೇಚರ್ ಎಲ್ಲಾ ವಾತಾವರಣದಲ್ಲೂ ಹೊಂದಿಕೊಳ್ಳುತ್ತೆ, ಮತ್ತು ಸ್ವಲ್ಪ ಯಾವ ಕ್ಲೈಮೇಟ್ ವೇರಿಯೇಷನ್ ಆದ್ರೂ ಎಲ್ಲ ಹೊಂದ್ಕೊಳ್ಳುತ್ತೆ. ಆ, ಹಣ್ಣು ಕಾಯಿ ಕಂಟಿನ್ಯೂ ಬರುತ್ತೆ. ಹನ್ನೆರಡು ತಿಂಗಳು ಚಟ್ನಿ ಮಾಡಿ ಹನ್ನೆರಡು ತಿಂಗಳು ಕಾಯಿ ಸಿಗುತ್ತೆ. ಆ ಕಾರಣ ಇದು ಮಾಡೋದು ಒಳ್ಳೇದು ಸರ್, ಎಲ್ಲ ಉತ್ತಮ ಇದೆ.
ಈ ಈ ಹೊಸ ಯುವಕರಿಗೆ ಕೃಷಿ ಕಡೆ ಬರ್ತಾ ಬರೋಂತ ಯುವಕರ್ತಾರೆ, ಅವ್ರಿಗೆ ಏನೋ ಸಜೆಷನ್ ಕೊಡ್ಬೋದು ಸರ್ ನಿಮ್ಮ ಕಡೆಯಿಂದ?
ನಮ್ಮ ಕೃಷಿ ಮಾಡೋದು ಪೇರ್ಲ ಅಂತ ಎಲ್ಲ ತರ ಬೆಳೆ ಮಾ- ಒಂದೇ ತರ ಬೆಳೆ ಇರ್ಬೋದು, ಎಲ್ಲ ತರ ಮಾಡೋದು ಒಳ್ಳೇದು ಸರ್.
ಹ್ಮ್
ರೈತ ಮಾಡ್ಬೇಕಂತ, ಯಾಕಂದ್ರೆ ಬೇರೆ ತರ ಉದ್ಯೋಗ ಮಾಡಿ ಎಲ್ಲರೂ ಜಾಬ್ ಮಾಡಕ್ಕಾಗಲ್ಲ, ಎಲ್ಲರಿಗೂ ಜಾಬ್ ಸಿಗಲ್ಲ, ಎಲ್ಲರೂ ಕೃಷಿ ಮಾಡಕ್ಕಾಗಲ್ಲ.
ಹಾ,
ಆ, ಜಮೀನು ಇದ್ದವರು ಕೃಷಿ ಮಾಡೋದು ಒಳ್ಳೇದು.
ಅಲ್ಲ, ಈಗ ಜಾಬ್ ಮಾಡಿರೋ ಅಲ್ಲಿ ಒಂದು ದುಡಿಬೇಕಾ ಸರ್.
ಹೌದು,
ಸ್ವಂತ ಜಮೀನಲ್ಲಿ ಅವ್ರು ಕೊಡೋ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತ್ ಮೂರು ಸಾವಿರ ರೂಪಾಯಿ ಇಲ್ಲಿ ಹೊಲದಲ್ಲಿ ಮಾಡ್ಕೋವಂತ
ಮಾಡ್ಬೋದು ಸರ್. ಯಾಕಂದ್ರೆ ಮತ್ತೊಬ್ಬರ ತರ ನಾವು ಕೂಲಿ ಹೋಗ ಹೋಗೋದಕ್ಕಿಂತ ನಾವೇ ಇಲ್ಲಿ ಮಾಲೀಕರಾಗಿರ್ಬೋದಲ್ಲ ಕೃಷಿ ಮಾಡಿದ್ರೆ.
ಯಾರು ತೊಂದರೆ ಇರಲ್ಲ, ಏನಿರಲ್ಲ.
ಯಾರಿಲ್ಲ, ನೀವು ನಾವೇ ಮಾಲೀಕರಿರ್ತೇವೆ, ನಾವು ಯಾವ ಡೈಲಿ ಕೆಲಸ ಮಾಡ್ಬೋದು, ಆರೋಗ್ಯವಾಗಿರುತ್ತೆ, ಮತ್ತೆ ನೇಚರ್ ಇದ್ದೇವೆ, ಮತ್ತು ಒಂದು ತರ ಕೃಷಿ ಮಾಡೋದ್ರಿಂದ ಖುಷಿ ಇರುತ್ತೆ ಸರ್.
ಹ್ಮ್ ಒಂದು ಒಳ್ಳೆ ಮಾಹಿತಿ ಕೊಟ್ಟಂತ ನಮ್ಮ ಯುವ ರೈತರು ಅವ್ರು ಒಂದು ಧನ್ಯವಾದ ಸರ್. ಇಷ್ಟೊತ್ತು ಒಂದು ಒಳ್ಳೆ ಮಾಹಿತಿ ಕೊಟ್ಟು ತಮ್ಮ ಧನ್ಯವಾದಗಳು.
Thank you sir.
ಇನ್ನೊಂದು ಈ ಹೊಸ ಕೃಷಿ ಮಾಡುವಂತ ಈ ಪೇರ್ಲ ಕೃಷಿ ಮಾಡುವಂತ ಯುವಕರಾಗಿರ್ಬೋದು, ಯಾರೇ ಮಾಡಿರ್ಬೋದು ಅಥವಾ ಈಗಾಗಲೇ ಪ್ಲಾಂಟೇಶನ್ ಮಾಡಿರ್ಬೋದು, ಅದನ್ನ ಮೇಂಟೆನೆನ್ಸ್ ಬಗ್ಗೆ ಏನೋ ಒಂದು ಮಾಹಿತಿ ಕೊಡ್ತಂದ್ರೆ ಅವ್ರಿಗೆ ಯಾವ ಥರ?
ಹಾ, ಕೊಡ್ತೀವಿ ಸರ್, ಅದೇನಿಲ್ಲ ತೊಂದರೆ ಇಲ್ಲ, ಕೊಡ್ಬೋದು ಸರ್. ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡ್ತೀವಿ. ಇಲ್ಲೇ ಬೇಕಾ ಇಲ್ಲಿ ನಮ್ಮ ಪ್ಲಾಟ್ ಬಂದು ವಿಸಿಟ್ ಮಾಡ್ಬೋದು, ಎಲ್ಲ ತರ ಸಹಾಯ ಮಾಡ್ತೀವಿ ಸರ್. ಇದು
ಇವ್ರ ಕಾಂಟ್ಯಾಕ್ಟ್ ನಂಬರ್ ನಾವು ಕೊಟ್ಟಿರ್ತೇವೆ ಎಲ್ಲರೂ. ಈ ಪೇರ್ಲ ಕೃಷಿ ಬಗ್ಗೆ ಏನಾದ್ರು ಮಾಹಿತಿ ಬೇಕಾದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡ್ಕೊರಿ. ಕಾಂಟ್ಯಾಕ್ಟ್ ಮಾಡ್ಕೊಂಡು ಇವ್ರು ಯಾವ ಥರ ಬೆಳೆದಿದ್ದಾರೆ ಮತ್ತೆ ಏನ್ ಮಾಡ್ಕೊಂಡಿದ್ದಾರೆ ಅಂತೆಲ್ಲ ಒಂದು ಮಾಹಿತಿ ತಗೋಬೋದು ಸರ್. ಈಗ ಹೊಸದಾಗಿ ಪ್ಲಾಂಟೇಶನ್ ಮಾಡ್ತಿರ್ತಾರೆ, ಅವ್ರಿಗೆ ಮಾಹಿತಿ ಇರಂಗಿಲ್ಲ.
ಓಕೆ.
ಎಷ್ಟು ಸಾಲಿಂದ ಸಾಲ ಏಟ್ ಬಿಡಬೇಕು, ಅಂತರ ಏಟ್ ಬಿಡಬೇಕು, ಅದು ಮಾಹಿತಿ ಇರಲ್ಲ. ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದು ಸರ್.
ಹಾ ಸರ್. ಸರ್ ಇದು ಸಾಲಿನ ಸಾಲ ಹತ್ತು ಫೂಟು, ಗಿಡದಿಂದ ಗಿಡ ಐದು ಫೂಟು ಇಡೋದು ಒಳ್ಳೇದು ಸರ್. ಯಾಕಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಹತ್ತು ಫೂಟ್ ದೂರ ಅನ್ಸ್ ಅನ್ಸುತ್ತೆ. ಆದ್ರೆ ಹೋಗ್ತಾ ಹೋಗ್ತಾ ಗಿಡ ಬೆಳೆದಾಗ ಅದು ಕೂಡುತ್ತೆ, ಸಾಲುಗಳು ಕೂಡುತ್ತವೆ. ಆ ಹತ್ತು ಸಾಲಿನ ಸಾಲ ಹತ್ತು ಫುಟ್, ಗಿಡದಿಂದ ಗಿಡ ಐದು ಫುಟ್ ಇಡಬೇಕು ಸರ್. ಮತ್ತೆ ಹಚ್ಚಿದ ಒಂದೂವರೆ ತಿಂಗಳಿಂದ ಎರಡು ತಿಂಗಳಿಂದ ಫಸ್ಟ್ ಕಟಿಂಗ್ ಮೇನ್ ಕುಡಿ ಬಂದಿರ್ತಲ್ಲ, ಅದನ್ನ ನಾಲ್ಕು ಬಿಟ್ಟು ತಲೆ ಕಟ್ ಮಾಡಿದ್ರೆ ಅದು ಹೊಸ ನಾಲ್ಕೈದರಿಂದ ಐದರಿಂದ ಬ್ರಾಂಚಸ್ ಬರ್ತವೆ. ಹಾಗೆ ಪ್ರತಿ ಮತ್ತೆ ಅದು ಒಂದು ಫೂಟ್ ಬಂದಾಗ ಮತ್ತ ಮತ್ ನಾಲ್ಕರಿಂದ ಐದು ಎಲೆ ಅರ್ಧ ಫೂಟ್ ಬರುವ ಕಟ್ ಮಾಡಿದಾಗ ಅದು ಮತ್ತೆ ಮ- ನಾಲ್ಕರಿಂದ ಐದು ಬ್ರಾಂಚಸ್ ಬರ್ತವೆ. ಈ ತರ ಕಟ್ ಮಾಡುವಾಗ ಗಿಡ ಒಂದು ಛತ್ರಿ ಆಕಾರದಲ್ಲಿ ಬೆಳೆಸ್ಬೇಕಾಗುತ್ತೆ ಸರ್ ಗಿಡ. ಅಲ್ಲಿಂದ ತಾನೇ ತಾನೇ ಒಂದು ವರ್ಷಕ್ಕೆ ಅಂದ್ರೆ ಅದು ಫುಲ್ ಗಿಡ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಮತ್ತೆ ಅದಕ್ಕೂ ಆ, ಹಚ್ಚಿದಾಗ ಹ್ಯೂಮಿಕ್ ಆಸಿಡ್ ಆಗಲಿ ಮತ್ತೆ ಫರ್ಟಿಲೈಸರ್ ಆಗಲಿ ಸಗಣಿ ಗೊಬ್ಬರ ಆಗಲಿ ಇಂಥವು ಕೊಡೋದು ಕೊಡೋದ್ರಿಂದ ಸ್ವಲ್ಪ ಗ್ರೋತ್ ಚಲೋ ಬರುತ್ತೆ. ಮತ್ತೆ ಇದೇ ತರ ಸ್ವಲ್ಪ ಸ್ಪ್ರೇಗಳನ್ನು ಕೊಡ್ಬೇಕಾಗತ್ತೆ ಮೇಲ್ಗಡೆ. ಹೀಗೆ ಮಾಡಿದ್ರೆ ಒಳ್ಳೆ ಗ್ರೋತ್ ಬರುತ್ತೆ. ನಂತರ ಹಣ್ಣು ಕಾಯಿ ಒಂದು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಎಂಟು ತಿಂಗಳಿಂದ ಹೂವು ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ಸ್ವಲ್ಪ ಫ್ಲವರಿಂಗ್ ಮೈಕ್ರೋನ್ಯೂಟ್ರಿಯೆಂಟ್ ಜಾಸ್ತಿ ಕೊಡ್ಬೇಕಾಗುತ್ತೆ. ಈ ತರ ಮಾಡಿದ್ರೆ ಸ್ವಲ್ಪ ಒಳ್ಳೆ ಚಲೋ ಬರುತ್ತೆ. ಇದು ತರಕಾರಿನ ಮಾಡ್ತೀವಿ, ಕಲ್ಲಂಗಡಿ ಹಣ್ಣು ಮಾಡ್ತೀವಿ, ಕಬ್ಬು ಇದೆ, ಎಲ್ಲಾ ತರ ಮಾಡ್ತೀವಿ, ಬೆಳೆ ಮಾಡ್ತೀವಿ ರೀ. ಇದು ನಾವು ಇದು ಮೂವತ್ತೈದು ದಿವಸದ capsicum ಇದೆ ಸರ್. ಇದು ಈಗ ಪ್ಲಾಂಟೇಶನ್ ಆಗಿ ಮೂವತ್ತೈದು ದಿವಸ ಆಯ್ತು. ಇದು ಒಂಥರ ನಾವು ಎಲ್ಲಾ ತರ ಬೆಳೆ ಮಾಡ್ತೇವ್ರಿ. ಇದು ಒಂಥರ ಚಲೋ ಐತ್ರಿ, ನಮ್ಮನ್ನ ಮಾಡ್ತೇವೆ ಸರ್ ಕಂಟಿನ್ಯೂ.
ಸರ್, ಫಸ್ಟ್ ಟೈಮ್ ಹಾಕಿದ್ರೆ ಅಥವಾ ನಿಮ್ಮ ವರ್ಷ ವರ್ಷ ಮಾಡ್ತೀರಿ ಬೆಳೆ?
ಇಲ್ಲ, ಮೊದಲಿಂದ ಈಗ ಒಂದ್ ಎರಡ್ ಮೂರು ವರ್ಷ ಆತ್ ಮಾಡ್ತೇವೆ ಸರ್.
ಹಾಂ
ಪೈಲ ವರ್ಷ ಮಾಡ್ತೀವ್ರಿ, ಅಷ್ಟೊಂದು ಅದ್ರ ಬಗ್ಗೆ ಮಾಹಿತಿ ಗೊತ್ತಿರ ಇರಕ್ಕಿಲ್ರಿ. ಮಾಡಿದ ಒಂದ್ ಸಲ ಮಾಡಿದ ನಂತರ ಇದ್ರ ಬಗ್ಗೆ ತಿಳ್ಕೊಂಡು ಮತ್ ಮಾಡ್ತೇವೆ. ಅದು ಚ- ಒಳ್ಳೆ ಚಲೋ ಅನಿಸ್ತರಿ, ಅದನ್ನ ಕಂಟಿನ್ಯೂ ಮಾಡ್ತೇವೆ
ಸರ್. ಎಷ್ಟು ಗುಂಟೆ ಎಷ್ಟು ಜಾಗ ಐತ್ರಿ ಹಾಕಿ?
ಸರ್. ಒಂದ್ ಎಕರೆ ಸರ್ ಇದು ಫುಲ್.
ಒಂದು ಎಕರೆ.
ಹಾ,
ತಾವು ಹಿಂದಿನ ವರ್ಷ ಹಾಕಿದ್ರಿ, ಎಷ್ಟು ಇಳುವರಿ ಬಂದಿ ಸರ್?
ಹೌದು ಸರ್. ಸರ್ ಟೋಟಲ್ ನಮ್ದು ಹದಿನೈದು ಟನ್ ಬಂದಿದೆ ಸರ್. ಇದು ಇದೇ ನೆಲದಲ್ಲಿತ್ತು ಸ್ವಲ್ಪ. ಅವಾಗ ನಾವು ವೈರಸ್ ತ್ರಿಪ್ಸ್ ಸ್ವಲ್ಪ ಜಾಸ್ತಿ ಇತ್ತು. ನಮ್ಗೆ ಅಷ್ಟೊಂದು ಇದ್ರ ಬಗ್ಗೆ ಮಾಹಿತಿ ಇರಕ್ಕಿಲ್ಲ. ಒಂದ್ ಹದಿನೈದು ಟನ್ ಬಂದಿದೆ ಸರ್.
ಹ್ಞೂ ಇದು ತಾವು ಸಸಿ ಹೆಂಗೆ ಒಂದು ತೊಗೊಂಬಂದಿದ್ರು?
ಸರ್ ಒಂದು ಪರ್ ಪ್ಲಾಂಟ್ ನಮ್ಗೆ ಒಂದ್ ರೂಪಾಯಿ ನಲ್ವತ್ತು ಪೈಸೆ ತನಕ ಕೊಡ್ತಾರೆ ಸರ್.
ಹ್ಞೂ,
ಇದು ಒಂದ್ ಎಕರೆಗೆ ಹನ್ನೆರಡು ಸಾವಿರ ಪ್ಲಾಂಟ್ಸ್ ಕೊಡ್ತಾವ ಸರ್.
ಹನ್ನೆರಡು ಸಾವಿರ. ಯಾವ ವೆರೈಟಿ ಸರ್ ಅದು?
ಸರ್ ಇಂಡಸ್ ಅವ್ರದ್ದು ಇಂಡಸ್ ಫಾರ್ಟಿ ಅಂತ ಬರುತ್ತೆ, ಅದು ವೆರೈಟಿ ಸರ್.
ಹಾಂ ಹಾಂ ಅದಕ್ಕೆ ಗೊಬ್ಬರ ನೀರು ನೀವು ಯಾವ ಥರ ಏನು ಮಾಡ್ತಾರೆ?
ಸರ್ ಫಸ್ಟ್ ಫಸ್ಟ್ಗೆ ಕಲ್ಟಿವೇಶನ್ ಮಾಡುವ ಟೈಮ್ದಾಗ ನಾವೆಲ್ಲ ಫ್ಯಾಕ್ಟ್ರಿ ಗೊಬ್ಬರ ಆಗಲಿ ಮಳ್ಳಿ ಗೊಬ್ಬರ ಇತ್ತು ಆ ಥರ ಹಾಕ್ತೇವ್ರಿ ಸರ್. ನಂತರ ಅದು ಅಂದ್ರೆ ಬೆಡ್ ಮಾಡಿ ಬೆಡ್ ಮೇಲೆ ಫರ್ಟಿಲೈಸರ್ಸ್ ಎಲ್ಲ ಹಾಕಿ ಬೆಡ್ ಬೇವಿನ ಹಿಂಡಿ, ಡಿ ಎ ಪಿ ಹತ್ತು ಇಪ್ಪತ್ತಾರು, ಮೈಕ್ರೋನ್ ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಬೆಡ್ ಮೇಲೆ ಹಾಕ್ತೇವೆ ಸರ್. ನಂತರ ಬೆಡ್ ಮಾಡಿ ಮಲ್ಚಿಂಗ್ ಮಾಡಿ ಹೊಲಕ್ಕೆ ಅಗಿ ಹಚ್ತೇವ್ರಿ
ಹ್ಞೂ ಇದು ಸಾವಯವ ಇನ್ನ ನೀವು ತೊಡ್ಕೊಂಡಿಲ್ಲ ಸರ್?
ಸರ್. ಏನ್ ಸರ್ ಮಾಡ್ತೇವ್ರಿ, ಆದ್ರೆ ಎಕ್ದಮ್ ನಾವು ಪೂರ್ಣ ಸಾವಯವದ ಫಸ್ಟ್ ಸ್ಟಾರ್ಟಿಂಗ್ ಹೋದ್ರೆ ಅಂದಿಂದ ನಾವು ಕೆಮಿಕಲ್ ಮಾಡಿದೇವ್ರಿ. ಎಕ್ದಮ್ ಸಾವಯವದಾಗ ಹೋದ್ರ ಅಂದ್ರೆ ಅದು ಬೆಳೆ ಸರಿ ಬರಲ್ಲ ಸರ್.
ಬೆಳೆ ಸರ್.
ಈ ತರ ಏನ್ ಮಾಡ್ತಾರೆ, ಜ- ಸ್ವಲ್ಪ ಸ್ವಲ್ಪ ಇದ್ರ ನಾವು ಫರ್ಟಿಲೈಸರ್ ಕೊಡುವಾಗ ಒಂದ್ ನಾಲ್ಕು ದಿವಸ ಗ್ಯಾಪ್ ಕೊಟ್ಟು ಈ ಜೀವಾಮೃತ ಮಾಡಿ ಕೊಡ್ತೇವೆ ಸರ್.
ಹ್ಞೂ
ಹಿಂಗೆ ಈಗಿನ ಸ್ವಲ್ಪ ಸ್ವಲ್ಪ ಮಾಡ್ಕೋತ ಮುಂದೋಗಿ ಸಾವಯವ ಮಾಡ್ಬೇಕಂತ ವಿಚಾರ ಇದೆ ಸರ್.
ತಾವೆಲ್ಲ ಡ್ರಿಪ್ ಹೆಂಗೆ ಮಾಡ್ಕೊಂಡ್ರಿ ಸರ್ ನೀರು?
ಹಾ, ಇದೆಲ್ಲ ಡ್ರಿಪ್ ಸರ್. ನಮ್ದು ಇದು ಮಡ್ಡಿ ಜಮೀನು ಸರ್. ಇಲ್ಲಿ ಹೈ ನೀರಿನ ಸ್ವಲ್ಪ ಪ್ರಾಬ್ಲಮ್ ಇದೆ ಸರ್. ನೀರ್ ನಮ್ದು ಕಮ್ಮಿ ಇದೆ ಸರ್ ಇಲ್ಲಿ. ಅದನ್ನು ಡ್ರಿಪ್ಲೇ ನಾವು ಮ್ಯಾನೇಜ್ಮೆಂಟ್ ಮಾಡ್ತೀವಿ
ಸರ್. ತಾವು ಹಿಂದಿನ ವರ್ಷ ನಾವು ತಾವು capsicum ಹಾಕಿದ್ರಿ, ಎಷ್ಟು ಇಳುವರಿ ಮತ್ತೆ ಎಷ್ಟು ಲಾಭ ಆಗೈತೆ ಸರ್?
ಸರ್ ನಮ್ದೊಂದು ಅವು ಹದಿನೈದು ಹದಿನಾರು ಟನ್ ಆಗಿತ್ತು ಸರ್. ಅದು ಟನ್ನೇಜ್ ಬಿದ್ದಿತ್ತು ಟೋಟಲ್. ಮತ್ತೆ ಒಂದ್ ಎರಡು ಲಕ್ಷ ಮಟ್ಟ ಆಗಿತ್ತು ಅಮೌಂಟ್ ಆಯ್ತು. ಸ್ವಲ್ಪ ರೇಟ್ ಜಾಸ್ತಿ ಇತ್ತು ಸರ್, ಆ ಕಾರಣ ಆಯ್ತು. ಇಳುವರಿ ಕಮ್ಮಿ ಸರ್, ರೇಟ್ ಜಾಸ್ತಿ ಇರೋ ಸ್ವಲ್ಪ ಅಮೌಂಟ್ ಆಯ್ತು ಸರ್.
ಈಗ ಎಷ್ಟು ಟನ್ ಆಗ್ಬೋದು ಸರ್ ಇದು?
ಸರ್ ನಾವು ಈಗಿನ ಪೊಸಿಷನ್ ನೋಡಿ ಸರ್ ಜಾಸ್ತಿ ಹೋದ ವರ್ಷ ಜಾಸ್ತಿ ಆಗ್ಬೋದು. ಯಾಕಂದ್ರೆ ಗಿಡನೂ ಚಲೋ ಇದ್ದಾವೆ, ಮತ್ತೆ ಸ್ವಲ್ಪ ಅದ್ರೊಳಗೆ ನಾಲೆಜ್ ಬಂದಿದೆ ಸರ್.
ಹಾಂ ಹಾಂ ಹೆಂಗೆ ಮಾಡ್ಬೇಕು ಏನ?
ಹಾಗಾಗಿ ಹಾ ಏನಂತ ಎಲ್ಲ ಸ್ವಲ್ಪ ವಿಚಾರ ಯಾಕಂದ್ರೆ ಒಂದ್ ಹತ್ತು ಟನ್ ಜಾಸ್ತಿ ಹಿಡಿದು ಸರ್, ಒಂದ್ ಇಪ್ಪತ್ತೈದು ಮೂವತ್ತು ಟನ್ ಹಿಡಿದಿರು ನಮ್ಮ ಅನಿಸಿಕೆ ಇದೆ. ಏನ್ ನೋಡ್ಬೇಕು ಸರ್ ಮುಂದೆ ಏನಾಗುತ್ತೆ.
ಹ್ಞೂ ಹ್ಞೂ ತಾವು ಇನ್ನೂ ಕಟಾವು ಮಾಡಿಲ್ಲ ಸರ್?
ಇಲ್ಲ ಸರ್, ಇನ್ನೂ ಈಗ ಮೂವತ್ತೈದು ಸರ್, ಇನ್ನೊಂದು ಹತ್ತು ಹತ್ತು ದಿವಸದಿಂದ ಬರ್ತದೆ ಸರ್. ಸಣ್ಣ ಸಣ್ಣ ಕಾಯಿ ಇದೆ ಸರ್. ಈಗ ನಲವತ್ತೈದು ದಿವಸ ಸ್ಟಾರ್ಟ್ ಆಯ್ತು ಸರ್.
ಹಚ್ಚಿದ ನಲವತ್ತೈದು ಕಾಯಿ ಸ್ಟಾರ್ಟ್ ಹಾಂ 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 ಇದಕ್ಕೆ ಯಾವ ರೋಗದ ಏನು ಬರ್ತಾವೆ ಸರ್?
ಹಾ ಸ್ಟಾರ್ಟ್ ಆಯ್ತು ಸರ್. ಹಾ ಸರ್, ಈಗ ಮೇಜರ್ ಆಗಿ ಥ್ರಿಪ್ಸ್, ಬ್ಲ್ಯಾಕ್ ಥ್ರಿಪ್ಸ್ ಆಗಲಿ ವೈಟ್ ಥ್ರಿಪ್ಸ್ ಭಾಳ ಕಾಡುತ್ತೆ ಸರ್. ಥ್ರಿಪ್ಸ್ ಮೈಟ್ಸ್ ಅದರಿಂದ ಮುಟ್ರೋಗ ಬರೋದು, ವೈರಸ್ ಬರೋದು, ಮತ್ತೆ ಈಗ ಬಿಸಿಲು ಜಾಸ್ತಿ ಇರುತ್ತೆ ಸರ್, ಆ ಕಾರಣದಿಂದ ವೈರಸ್ ಭಾಳ ಬರುತ್ತೆ ಸರ್.
ಹಾಂ ಹಾಂ ಹಾಂ
ಸ್ವಲ್ಪ ಟೆಂಪ್ರೇಚರ್ ಅದಕ್ಕೆ ಸ್ವಲ್ಪ ಸ್ಪ್ರೇ ಜಾಸ್ತಿ ತಗೋದು sir.
ಹ್ಞೂ
Every three days spray ಕೊಡ್ಬೇಕಾಯ್ತು sir ಈಗ.
ಈಗ ತಾವು ಯಾವ್ದನ್ನ ಸ್ಪ್ರೇ ಮಾಡ್ತೀವಿ, ಯಾವ ಔಷಧ?
ಹಾ ಸರ್, ಇಲ್ಲ ಈ ಕೀಟನಾಶಕ ಭಾಳ ಸರ್, ಕೆಮಿಕಲ್ ಭಾಳ ಸ್ಪ್ರೇ ಮಾಡ್ತಾರೆ ಸರ್. ಅದ್ರ ಜೊತೆ ಸ್ವಲ್ಪ ಸ್ವಲ್ಪ ಆರ್ಗಾನಿಕ್ ಮಾಡ್ತಾರೆ ಸರ್. ಆದ್ರೆ ಮೇನ್ ಈಗ ಡಿಪೆಂಡ್ ಆಗಿರೋದು ನಾವು ಕೆಮಿಕಲ್ ಮೇಲೆ ಸರ್.
ಹ್ಞೂ
ಅದರಿಂದ ಕೆಮಿಕಲ್ ಸ್ಪ್ರೇ ಅವು ಭಾಳ ಈಗ ಕಂಪ್ನಿ ಭಾಳ ಸರ್, ಭಾಳ ಅದಾವ ಸರ್, ಅವನ್ನ ಮಾಡ್ತೇವೆ ಸರ್.
ಹ್ಞೂ ಹ್ಞೂ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ ಬರ್ತಾರೆ.
ಹಾ ಆ ಸ್ವಲ್ಪ ಸ್ವಲ್ಪ ಕಮ್ಮಿ ಸಾವಯವದಾಗ ಹೋಗ್ಬೇಕಂತ ವಿಚಾರ ಇದೆ ಸರ್. ಎಕ್ದಮ್ ಹೋದ್ರೆ ನಾವು ಫುಲ್ ಲಾಸ್ ಆಗ್ಬೋದು ಸರ್. ಯಾಕೆ ಪೊಸಿಷನ್ ಇರುತ್ತೆ ಗೊತ್ತಿರಲ್ಲ ಹೆಂಗ್ ಮಾಡೋದು ಅಂತ, ಅದ್ರ ಬಗ್ಗೆ ಇನ್ನೂ ತಿಳ್ಕೊಳೋದು ಸರ್.
ಅಲ್ಲ, ಸ್ವಲ್ಪ ಸ್ವಲ್ಪ ಅಂದ್ರೆ ಒಂದು ಐದೈದು ಗುಂಟೆ ಮಾಡ್ಕೋಬೋದಲ್ಲ
ಸರ್ ಹಂಗೆ ಎಕ್ದಮ್ ಮಾಡುವಷ್ಟು ಮಾಡ ಹೇಳಿದ್ ಒಳ್ಳೇದು ಸರ್. ಆದ್ರೆ ನಾವು ಇನ್ನೂ ಅಷ್ಟು ಮಾಡಿಲ್ಲ. ಇದೇ ಬೆಳಿಗ್ಗೆ ಮಾಡಿ ಸರ್. ಇದ್ರೊಳಗೆ ಜೀವಾಮೃತ ಕೊಡೋದು ಸ್ವಲ್ಪ ಇದ್ರ ಮಾಡ್ಕೊತನ್ರಿ. ಎಕ್ದಮ್ ಬಿಟ್ಟು ಒಮ್ಮೆ ಜೀವಾಮೃತ ಕೊಟ್ಟು ಒಮ್ಮೆ ಮಾಡ್ಬೇಕಂತ ಆಗಲ್ಲ ಸರ್. ಅದಕ್ಕೆ ಈಗ ನಾವು ದೊಡ್ಡ ದೊಡ್ಡ ಕೊಡ್ಕೊತ ಹೋಗ್ತೇವೆ ಸರ್. ಮುಂದೆ ಹೋಗಿ ಸ್ವಲ್ಪ ಪೂರ್ಣ ಕೆಮಿಕಲ್ ಬಂದ್ ಮಾಡಿ ಮುಂದೆ ಸಾವಯವದಾಗ ಮಾಡ್ಬೇಕಂತ ವಿಚಾರ ಐತೆ ಸರ್.
ಬನ್ನಿ ಅಂತಂದ್ರೆ ಇವರು ಒಂದು ಕಲ್ಲಂಗಡಿ ಅವನು ಬೆಳೆದಿದ್ದಾರೆ ಬೆಳೆದಾರ ಅವರ. ಆ ಕಲ್ಲಂಗಡಿ ಪ್ಲಾಂಟ್ ಆಗೈತಿ ನೋಡ್ಕೊಂಬರೋಣ.
ಸರ್ ನಾವು ಕಲ್ಲಂಗಡಿ ಬೆಳಿತೇವ್ರಿ ಸರ್. ಇದು ಕಲ್ಲಂಗಡಿ ಇದು ಒಂದ್ ಎಕರೆಯಲ್ಲಿ ಪ್ಲಾಂಟ್ ಇದೆ. ಮತ್ತ ನಾವು ಈಗ ನಾಲ್ಕು ವರ್ಷ ಆಯ್ತು ಸರ್ ನಾವು ಕಲ್ಲಂಗಡಿ ಬೆಳೆಯಕತ್ರಿ. ಇದು ಇದು ಒಂಥರ ಒಂದು ಲಾಭದಾಯಕ ಕೃಷಿ ಅಂತ ಅನಿಸ್ತೈತಿ ನಮ್ಗ. ನಾಲ್ಕು ವರ್ಷ ಕಂಟಿನ್ಯೂ ಮಾಡ್ತೇವ್ರಿ. ಇದು ಪ್ಲಾಂಟೇಶನ್ ದಿಂದ ಹಿಡಿದು ಟೋಟಲ್ ಒಂದ್ ಎಕರೆಗೆ ಒಂದ್ ಎಪ್ಪತ್ತೈದು ಎಂಬತ್ತು ಸಾವಿರ ಮಟ್ಟ ಖರ್ಚು ಬರುತ್ತೆ ಸರ್. ಇದು ಈ ವೆರೈಟಿ ಬಂದ್ಬಿಟ್ಟು ಕಳಶ ಸೀಡ್ಸ್ ಅವ್ರದ್ದು ಮೆಲೋಡಿ ಅಂತ. ಅದು ಒಂದ್ ಎಕರೆಗೆ ನಾವು ಐದರಿಂದ ಆರು ಸಾವಿರ ಪ್ಲಾಂಟ್ ಹಾಕ್ಸ್ತೇವ್ರಿ. ನಂತರ ಇದು ಪ್ಲಾಂಟೇಶನ್ ಮಲ್ಚಿಂಗ್ ಮಾಡೋದು, ಇದು ಕೂಡ ಬೆಡ್ ಮೇಕ ಬೆಡ್ ಮೇಕ ಕೂಡ ಅಲ್ಲೇ ಒಂದು ನಮ್ದೊಂದು ಮೂವತ್ತರಿಂದ ನಲ್ವತ್ತು ಸಾವಿರ ಬರ್ತದೆ ಸರ್. ನಂತರ ಅದು ಫರ್ಟಿಲೈಸರ್ ಮೇಂಟೈನ್ ಮಾಡ್ಬೇಕು ಅಂದ್ರೆ ಫಸ್ಟ್ಗೆ ನಾಲ್ಕು ಡ್ರೆಂಚಿಂಗ್ ಕೊಡ್ತೇವೆ ಸರ್. ನಂತರ ಅದಾದ ನಂತರ ರೆಗ್ಯುಲರ್ ಡ್ರಿಪ್ ಅಲ್ಲಿ ಎವ್ರಿ ಟೂ ಡೇಸ್ ಒಮ್ಮೆ ಪ್ರತಿ ನಾಲ್ಕು ಕೆ ಜಿ ಹಂಗೆ ಪ್ರತಿ ಎಕರೆಗೆ ಡ್ರಿಪ್ ಫರ್ಟಿ ಫರ್ಟಿಲೈಸರ್ ಕೊಡ್ತೇವೆ. ಫಸ್ಟ್ ನೈನ್ಟೀನ್ ಅಲ್ಲೂ ಟ್ವೆಲ್ ಸಿಕ್ಸ್ಟಿ ಒನ್, ನಂತರ ತರ್ಟೀನ್ ಜೀರೋ ಫೋರ್ಟಿ ಫೈವ್, ಐವತ್ತೆರಡು zero fifty two thirty thirty four, ಈ ಥರ ಲಾಸ್ಟಿಗೆ ಜೀರೋ ಜೀರೋ ಫಿಫ್ಟಿ ಈ ಥರ ಫರ್ಟಿಲೈಸರ್ ಇರ್ತದೆ ಸರ್. ಡ್ರಿಪ್ ಫರ್ಟಿಲೈಸರ್ ಅವನ್ನೆಲ್ಲ ಮ್ಯಾನೆ ಕೊಡ್ತೇವೆ ಸರ್. ಈಗ ಈ ಥರ ಆ ಥರ ಮಾಡ್ಕೊಂಡು ಮಾಡ್ಕೊ ಇದು ಒಂದು ಒಳ್ಳೆ ಸೈಜ್ ಐದರಿಂದ ಆರು ಕೆ ಜಿ ಮಟನು ಸೈಜ್ ಬಂದವ್ರು ಸರ್ ನಮ್ಮ ಹೊಲದಲ್ಲಿ. ಮತ್ತು ಇದಕ್ಕೆ ಮೇಜರ್ ಆಗಿ ಸ್ವಲ್ಪ fruit setting, flowering fruit setting ಟೈಮಲ್ಲಿ ಫ್ರೂಟ್ ಫ್ಲೈ ಅಂತ ಕಾಡ್ತಾರೆ. ಅದು ಸಹ ಆ ಡ್ಯಾಮೇಜ್ ಆಯ್ತು ಸರ್ ಟನ್ನೇಜ್ ಬೀಳಲ್ಲ ಸರ್. ಆ ಕಾರಣದಿಂದ ಅದೊಂದು ಮೇಂಟೆನೆನ್ಸ್ ಕರೆಕ್ಟ್ ಆಗಿ ನಾವು ಮೇಂಟೈನ್ ಮಾಡಿದ್ರೆ ಒಂದು ಒಳ್ಳೆ ಇಳುವರಿ ಬರುತ್ತೆ ಸರ್.
ನಂತರ ಇದು ಒಂದ್ ಎಕರೆಗೆ ಒಂದು ಮೂವತ್ತರಿಂದ ಇಪ್ಪತ್ತೈದರಿಂದ ಮೂವತ್ತು ಟನ್ ಅದು ಬರ್ತಾವ್ರಿ. ಆದ್ರೆ ನಾವು ಒಂದು ಎಕ್ಸ್ಪೆಕ್ಟ್ ಒಂದ್ ಇಪ್ಪತ್ತು ಇಪ್ಪತ್ತೈದು ಟನ್ ಎಕ್ಸ್ಪೆಕ್ಟ್ ಮಾಡಿದೇವೆ ಸರ್ ಇದನ್ನ. ಒಂದ್ ಇದು ಒಂಥರ ಒಳ್ಳೆ ಚಲೋ ಐತೆ ಸರ್. ಎಲ್ಲ ಯಾರೇ ಮಾಡ್ಬೋದು ಸರ್ ಇದನ್ನ. ಮತ್ತೆ ಹೋದ್ ಸಲ ನಾವು ಕಲ್ಲಂಗಡಿ ಹಚ್ಚಿದ್ವಿ ಸರ್. ಅವಾಗ ಒಂದ್ ಒಂದ್ ದೀಡ್ ಎಕರೆ ಒಂದೂವರೆ ಎಕರೆ ಹಚ್ಚಿದ್ರು ಸರ್. ಅವಾಗ ಒಂದ್ ಮೂವತ್ತಾರು ಟನ್ ಆಗಿದೆ ಸರ್. ಆ ಟೈಮ್ದಾಗ ನಮ್ ರೇಟು ಒಳ್ಳೆ ಚಲೋ ಸರ್, ಹನ್ನೊಂದುವರೆ ರೂಪಾಯಿ ಐತ್ರಿ ಸಿಕ್ಕಿದ್ರೆ. ಒಂದ್ ಟೋಟಲ್ ಒಂದ್ ನಾಲ್ಕು ಲಕ್ಷ ಮಟ್ಟ ನಮ್ಗೆ ಅಮೌಂಟ್ ಆಗಿದೆ ಸರ್. ಒಂದು ಒಂದ್ ಲಕ್ಷ ಅದು ಖರ್ಚು ಒಂದ್ ಮೂರ್ ಲಕ್ಷ ಉಳಿದಿದೆ ಸರ್. ಮತ್ತೆ ಇದು ಅರವತ್ತು ದಿವಸ ಬೆಳೆ ಆಗಿದ್ರಿಂದ ಎರಡೇ ತಿಂಗಳು ಎರಡೇ ತಿಂಗಳು ಸರ್. ಆ ಕಾರಣದಿಂದ ಒಂದು ಆ, ಸ್ವಲ್ಪ ಅವಧಿ ಕಮ್ಮಿ, ಸ್ವಲ್ಪ ಇಳುವರಿ ಜಾಸ್ತಿ ಬರುತ್ತೆ ಸರ್. ರೇಟ್ ಅದು ಒಳ್ಳೆ ರೇಟ್ ಅದು ಸಿಕ್ತ್ರೆ ಒಳ್ಳೆ ಲಾಭ ಇದೆ ಸರ್. ಇದು ಇದು ಸ್ಟಾರ್ಟಿಂಗ್ ಸರ್ ಇದಕ್ಕೆ ತ್ರಿಪ್ಸ್ ಸ್ವಲ್ಪ ಬರ್ತಾವ್ರಿ. ತ್ರಿಪ್ಸ್ ಅದೇ ಮೇಜರ್ ಮೈನರ್ ಆಗುತ್ತೆ, ಸ್ವಲ್ಪ ಸ್ಪ್ರೇ ಅದು ಕೊಟ್ಟರೆ ಕ್ಲಿಯರ್ ಇದೆ. ಮತ್ತೆ ಇದು ಫ್ರೂಟ್ ಸೆಟ್ಟಿಂಗ್ ಅಲ್ಲಿ ಫ್ರೂಟ್ ಫ್ಲೈ ಬರುತ್ತೆ. ನಂತರ ಸ್ವಲ್ಪ ಕಾಯ್ದು ಸ್ವಲ್ಪ ಒಂದ್ ಕೆಜಿ ಬಂದಾಗ ವಿಲ್ಟ್ ಅಂತ ಒಂದು ಆ, ಸೊರಗು ರೋಗ ಅಂತ ಬರುತ್ತೆ ಸರ್. ಅದನ್ನು ಮೇಜರ್ ಆಗಿ ಬರಬಾರ್ದು ಅಂತ ಟ್ರೈಕೋಡರ್ಮ ಆಗಲಿ ಮತ್ತೊಂದು ಕೆಮಿಕಲ್ ಮಾಡೋರಿದ್ರೆ ಬೇರೆ ಏನಾದ್ರೆ ಇದು ಕೊಟ್ರೆ ಕೆಮಿಕಲ್ ಅದು ಸಿಗ್ತದೆ ಸರ್. ಅವನ್ನೆಲ್ಲ ಕೊಟ್ರೆ ಅದು ಸ್ಟಾಪ್ ಆಗುತ್ತೆ. ಅದರಿಂದ ಸ್ವಲ್ಪ ವಿಲ್ಟ್ ಒಂದು ಮತ್ತೆ ಫ್ರೂಟ್ ಒಂದು ಎರಡು ಮೇಜರ್ ಆಗಿ ನೋಡ್ಕೋಬೇಕು. ಅವು ಮೇಜರ್ ಆಗಿ ಲಾಸ್ ಆಗುತ್ತೆ, ಅವು ಬಂತದೆ ಬಳ್ಳಿ ವಿಲ್ಟ್ ಬರ್ತದೆ, ಪೂರ್ಣ ಬಳ್ಳಿ ಒಣಗುತ್ತೆ. ಅದರಿಂದ ಕಾಯಿ ದೊಡ್ಡದಾಗಲ್ಲ, ಅಲ್ಲಿಗೆ ಬಳ್ಳಿ ಕಾಯಿ ಸೈಜ್ ಇರುತ್ತೆ, ಹಣ್ಣಾಗಲ್ಲ. ಸ್ವಲ್ಪ ಆ ಥರ ನೋಡ್ಕೋಬೇಕು. ಅದು ಬರ್ದೇ ಇದ್ರೆ ಅಂತ ನೋಡ್ಕೊಳ್ಳೋದ್ರಿಂದ ಚಲೋ ಆಗುತ್ತೆ ಸರ್.
ಆ, ಸಂತೋಷ್ ಭೋಷಿ ಒಂದು ಧನ್ಯವಾದಗಳನ್ನ. ಮತ್ತು ಯಾರಂಗ ಕಲೋನಿ ಮಾಡೋದು ನಾ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಏನೋ ಒಂದು ಮಾಹಿತಿ ತಗೋ. ಸೊ ಇದು ತಮ್ಮ ಒಳ್ಳೆ ಮಾಹಿತಿ ಕೊಟ್ರಿ, ತಮ್ಮ ಧನ್ಯವಾದಗಳು.
ಹಾಂ.